ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಪ್ರತಿನಿತ್ಯ ಒಂದು ಧರಿಸುವಂತಹ ಅಂದರೆ ಒಂದು ಮಾಂಗಲ್ಯ ಸರ, ಒಂದು ಹೆಣ್ಣಿಗೆ ಒಂದು ಪ್ರತಿಯೊಬ್ಬ ಮಹಿಳೆಗೂ ಸಹ ಒಂದು ಅಮೂಲ್ಯವಾದಂತಹ ಆಭರಣ ಅಂತ ಹೇಳ್ಬೋದು. ಈ ಒಂದು ಮಾಂಗಲ್ಯದಲ್ಲಿ ನಾವು ಈ ಒಂದು ವಸ್ತುವನ್ನು ನಾವು ಹಾಕ್ಕೊಂಡ್ರೆ, ಅಂದರೆ ಸಾಮಾನ್ಯವಾಗಿ ನೋಡಿರ್ತೀವಿ ನಾವು, ಈ ಒಂದು ವಸ್ತುವನ್ನು ಹಾಕೊಳ್ಳುವಂಥ ಅಭ್ಯಾಸ ತುಂಬಾ ಇರುತ್ತೆ ನಮಗೆ ಹೆಣ್ಮಕ್ಳಿಗೆ. ಅದನ್ನೇನಾದರೂ ಹಾಕ್ಕೊಂಡ್ರೆ ತುಂಬಾ ಕಷ್ಟವನ್ನು ನಾವು ಅನುಭವಿಸ್ಬೇಕಾಗುತ್ತೆ ಸ್ನೇಹಿತರೆ. ಅದೇನು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ನಾನು. ಒಂದು ಶನಿ ದೋಷ ಬರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಒಂದು ಮಾಂಗಲ್ಯವನ್ನು ಈ ಒಂದು ವಸ್ತುವನ್ನು ಹಾಕುವುದರಿಂದ ಒಂದು ಗಂಡ ಹೆಂಡತಿಯಲ್ಲಿ ಜಗಳ, ಕಿರಿಕಿರಿ, ಮನಸ್ತಾಪ ಅನ್ನುವಂಥದ್ದು ಹೆಚ್ಚಾಗುತ್ತದೆ. ಹಾಗಾಗಿ ದಯವಿಟ್ಟು ಈ ಒಂದು ವಸ್ತುವನ್ನು ನೀವು ಒಂದು ಮಾಂಗಲ್ಯ ಸರದಲ್ಲಿ ಹಾಕುವಂಥ ಅಭ್ಯಾಸ ಇದ್ದರೆ ಮಾಂಗಲ್ಯದಲ್ಲಿ ಖಂಡಿತವಾಗಿಯೂ ಹಿಂದೆ ತೆಗೆದುಬಿಡಿ ಸ್ನೇಹಿತರೆ. ಒಂದು ಹಿಂದೂ ಸಂಪ್ರದಾಯದಲ್ಲಿ ತಾಳಿ ಅಥವಾ ಮಂಗಳಸೂತ್ರಕ್ಕೆ ತನ್ನದೇ ಆದಂಥ ಪ್ರಾಮುಖ್ಯತೆ ಇದೆ. ಹೌದು ನೋಡಿ, ಅದನ್ನೇ ಒಂದು ಸೇಫ್ಟಿ ಪಿನ್ನು ನಮ್ಮೆಲ್ಲರಿಗೂ ಸಹ ಅಭ್ಯಾಸ ಇದ್ದೇ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೂ. ನಾವೇನು ಮಾಡ್ತೀವಿ ಅಂದರೆ ಮಾಂಗಲ್ಯದಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕೊಳ್ಳುವಂಥ ಅಭ್ಯಾಸ ಇರುತ್ತೆ. ಈ ಒಂದು ಸೇಫ್ಟಿ ಪಿನ್ನನ್ನು ಹಾಕೊಳ್ಳುವುದರಿಂದ ಇದು ಒಂದು ಗಂಡ ಹೆಂಡತಿಯಲ್ಲಿ ಮನಸ್ತಾಪ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಜಗಳ, ಅನ್ಯೂನ್ಯತೆ ಅನ್ನುವಂಥದ್ದು ಇರುವುದಿಲ್ಲ ಸ್ನೇಹಿತರೆ. ಏಕೆಂದರೆ ಈ ಒಂದು ಪಿನ್ನು ಅನ್ನುವಂಥದ್ದು ಒಂದು ಕಬ್ಬಿಣ ಆದ್ದರಿಂದ ಶನಿ ದೋಷ ಬರುತ್ತೆ ಅಂತ ಹೇಳ್ಬೋದು. ಕಬ್ಬಿಣವನ್ನು ಮಿಕ್ಸ್ ಮಾಡಿ ಮಾಡಿರ್ತಾರೆ ಇದರಲ್ಲಿ, ಹಾಗಾಗಿ ಒಂದು ಶನಿ ದೋಷ ಬರುತ್ತದೆ. ಹಾಗಾಗಿಬಿಟ್ಟು ದಯವಿಟ್ಟು ಈ ಒಂದು ವಸ್ತುವನ್ನು ಹಾಕೊಳ್ಳುವ ಅಭ್ಯಾಸ ಇದ್ದರೆ ಹಿಂದೆ ಬಿಟ್ಬಿಡಿ, ಹಾಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಒಂದು ಕಿರಿಕಿರಿ, ಜಗಳ, ಒಂದು ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನುವಂಥದ್ದು ಇರೋದಿಲ್ಲ. ಬೇಕಿದ್ರೆ ನೀವು ಸಹ ಪರೀಕ್ಷೆ ಮಾಡಿ ನೋಡಿ, ಗೊತ್ತಾಗುತ್ತೆ. ದಯವಿಟ್ಟು ನನಗೂ ಮುಂಚೆ ನಾನು ಹಾಕೊಳ್ತಾ ಇದ್ದೆ, ಆದರೆ ಈಗ ಗೊತ್ತಾದಮೇಲೆ ಹಾಕೊಳ್ಳೋದು ಬಿಟ್ಟಿದ್ದೀನಿ ಸ್ನೇಹಿತರೆ. ಹಾಗಾಗಿ ನಿಮಗೆ ಯಾರಿಗಾದರೂ ಈ ರೀತಿ ಈ ಒಂದು ಸೇಫ್ಟಿ ಪಿನ್ನನ್ನು ಹಾಕೊಳ್ಳುವಂಥ ಅಭ್ಯಾಸ ಇದ್ದರೆ ದಯವಿಟ್ಟು ತೆಗೆದು ಬಿಡಿ ಸ್ನೇಹಿತರೆ. ಒಂದು ಹಿಂದೂ ಸಂಪ್ರದಾಯದ ಆಯದಲ್ಲಿ ತಾಳಿ ಅಥವಾ ಮಂಗಳಸೂತ್ರಕ್ಕೆ ಮಹತ್ತರವಾದಂತಹ ಒಂದು ಸ್ಥಾನವಿದೆ. ಶಾಸ್ತ್ರ ಪುರಾಣಗಳಲ್ಲಿಯೂ ಸಹ ಉಲ್ಲೇಖವಿದೆ. ಪ್ರತಿಯೊಂದು ಹೆಣ್ಣಿಗೂ ಸಹ ಒಂದು ಅಮೂಲ್ಯವಾದಂತಹ ಆಭರಣ ಸ್ನೇಹಿತರೆ. ಈ ಒಂದು ತಾಳಿಯ ಪಕ್ಕದಲ್ಲಿ ನಾವು ಕರಿಮಣಿಯ ಹವಳವನ್ನು ಹಾಕಲೇಬೇಕು. ಈ ಒಂದು ಕರಿಮಣಿ ಮತ್ತು ಹವಳವನ್ನು ಹಾಕುವುದರಿಂದ ಒಂದು ಮಹಿಳೆ ಒಂದು ಮಾಂಗಲ್ಯದಲ್ಲಿ ಒಂದು ಹಾಕುವುದರಿಂದ ಆಯುಷ್ಯ ಹೆಚ್ಚಾಗುತ್ತದೆ. ನಾವು ಮಾಡುವಂಥ ಕೆಲಸ ಕಾರ್ಯಗಳು ಸಹ ಒಂದು ಶೀಘ್ರವಾಗಿ ನಡೆಯುತ್ತವೆ ಅಂತ ಹೇಳ್ಬೋದು. ಒಂದು ಶಿವ ಪಾರ್ವತಿಯ ಆಶೀರ್ವಾದ ನಮಗೆ ಸಿಗುತ್ತದೆ. ಹಾಗಾಗಿ ಒಂದು ಅಮೂಲ್ಯವಾದಂತಹ ಮಂಗಳಸೂತ್ರದಲ್ಲಿ ನಾವು ಈ ಒಂದು ಪಿನ್ನನ್ನು ದಯವಿಟ್ಟು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಹಾಕ್ಕೊಂಡ್ರೆ ನಾವಾಗಿ ನಾವೇನೇ ಒಂದು ಕಷ್ಟವನ್ನು ತಂದ್ಕೊಂಡಾಗ ಆಗುತ್ತೆ. ನಮ್ಮೆಲ್ಲರಿಗೂ ಅಭ್ಯಾಸ ಇರುತ್ತೆ, ಏನೋ ಸೇಫ್ಟಿ ಪಿನ್ ಅಂದರೆ ಹಾಕ್ಕೊಂಡಿರ್ತೀವಿ, ಏನಕ್ಕಾದರೂ ಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಹಂಗೆ ಏನಾದ್ರು ಯಾರಾದರೂ ಪಿನ್ ಇದೆಯಾ ಅಂದ ತಕ್ಷಣ ಹಂಗೆ ತಕ್ಷಣವೇ ತೆಗೆದು ಕೊಡ್ತಾ ಇರ್ತೀವಿ. ಸೊ ನಾನು ಅದೇ ರೀತಿಯೇ ಮಾಡ್ತಾ ಇದ್ದೆ ಮುಂಚೆ ಎಲ್ಲನೂ. ಈಗ ಗೊತ್ತಾದ ಮೇಲೆ ನಾನಂತೂ ಹಾಕೊಳ್ಳುವಂಥ ಅಭ್ಯಾಸವನ್ನು ಬಿಟ್ಟೇ ಬಿಟ್ಟಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಸೇಫ್ಟಿ ಪಿನ್ನನ್ನು ಮಾಂಗಲ್ಯ ಸರದಲ್ಲಿ ಹಾಕ್ಕೋಬೇಡಿ ಅಂತ ಹೇಳ್ತಾ, ಇದೊಂದು ಅಮೂಲ್ಯವಾದಂತಹ ಒಂದು ಆಭರಣ ಸ್ನೇಹಿತರೆ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಹೆಣ್ಣು ಮಹಿಳೆಗೂ ಸಹ ಒಂದು ಅಮೂಲ್ಯವಾದಂಥ ಆಭರಣ. ಹಾಗಾಗಿ ಒಂದು ಶನಿ ದೋಷ ಬರುತ್ತದೆ ಈ ರೀತಿಯಾದಂಥ ಪಿನ್ನನ್ನು ಹಾಕುವುದರಿಂದ, ದಯವಿಟ್ಟು ತೆಗೆದು ಬಿಡಿ ಅಂತ ಹೇಳ್ತಾ ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.